ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಇತ್ತೀಚೆಗೆ CET ಪರೀಕ್ಷೆ ಎದುರಿಸುತ್ತಿರುವ ಸಮಯದಲ್ಲಿ ಅಧಿಕಾರಿಗಳು ವಿದ್ಯಾರ್ಥಿಗಳ ಜನಿವಾರವನ್ನು ತೆಗೆಸಿದಂಥ ಪ್ರಕರಣ ರಾಜ್ಯದಲ್ಲಿ ಮುನ್ನೆಲೆಗೆ ಬಂದಿದ್ದು, ಈ ಕುರಿತು ನಮ್ಮ ರಾಮದುರ್ಗ ತಾಲೂಕಿನ ಬ್ರಾಹ್ಮಣ ಸಮಾಜದ ತಾಲೂಕಾ ಅಧ್ಯಕ್ಷರಾದ ಪ್ರಸಾದ್ ಕುಲಕರ್ಣಿ ಅವರು ನಮ್ಮ JBM ವಾಹಿನಿಯ ಜೊತೆ ಮಾತನಾಡಿ, ಸಂಬಂಧಪಟ್ಟ ಸಚಿವರು ಕೂಡಲೇ ಕ್ಷಮೆ ಕೇಳಬೇಕು, ಬ್ರಾಹ್ಮಣ ಸಮಾಜ ಮೊದಲಿನಂತಿಲ್ಲ, ಈಗ ಸಂಘಟಿತರಾಗಿದ್ದೇವೆ, ಆದ್ದರಿಂದ ಕೂಡಲೇ ಸಂಬಂಧಪಟ್ಟ ಸಚಿವರು ಸಮಾಜಕ್ಕೆ ಬೇಷರತ್ತು ಕ್ಷಮೆ ಯಾಚಿಸಬೇಕೆಂತ ಆಗ್ರಹಿಸಿದ್ದಾರೆ. ಈ ಕುರಿತು ಒಂದು ವರದಿದೆ, ಬನ್ನಿ ವೀಕ್ಷಿಸೋಣ.
ಬ್ರಾಹ್ಮಣ ಸಮಾಜ ರಾಮದುರ್ಗ ಮೊನ್ನೆ ನಡೆದಂಥ ಬೀದರ್ ಕಾರ್ಯಕ್ರಮದೊಳಗೆ, ಮೊನ್ನೆ ನಡೆದಂಥ ಬೀದರ್ದೊಳಗೆ ಒಬ್ಬ CET ಬರ್ತಕ್ಕಂಥ ವಿದ್ಯಾರ್ಥಿಯನ್ನು ಜನಿವಾರ ತೆಗೆಯುವ ಮುಖಾಂತರ ಈ ಒಂದು ಹೇಯ ಕೃತ್ಯವನ್ನು ಸರ್ಕಾರ ಕೈಗೆತ್ತಿಕೊಂಡಾರ. ಬ್ರಾಹ್ಮಣ ಸಮಾಜ ಹಿನ್ನೆಲೆ ನೋಡ್ತಾ ಹೋದ್ರೆ ನಮ್ಮನ್ನು ಉಳುವನ ಒಡೆಯನ ಮಾಡಿದ ಮೇಲೆ ನಮ್ಮಿರ್ತಕ್ಕಂಥ ಭೂಮಿಯನ್ನು ಸಹಿತ ಕಸ್ಕೊಂಡ್ರು. ಆಮೇಲೆ ಕಾಶ್ಮೀರದಲ್ಲಿ ಸಾಕಷ್ಟು ನರಮೇಧಗಳನ್ನ ಮಾಡಿರ್ತಕ್ಕಂಥ ಬ್ರಾಹ್ಮಣರನ್ನು ಓಡಿಸೋ ಕೃತ್ಯ ಮಾಡಿದರು. ಸರ್ಕಾರ ತಗೊಂಡಂಥ ಸುಗ್ರೀವಾಜ್ಞೆಯನ್ನು ಯಾವುದನ್ನು ಉಲ್ಲಂಘನೆ ಮಾಡದೆ ನಮ್ಮನ್ನು ನಾವು ವಿಧೇಯಕವಾಗಿ ಸರ್ಕಾರ ನಡ್ಕೊಂಡಿವಿ. ಇಷ್ಟು ನಡ್ಕೊಂಡ್ರೂ ಸಹಿತ ಸರ್ಕಾರ ನಮ್ಮ ಸಮುದಾಯದ ಮೇಲೆ ಮೇಲಿನ ಮೇಲೆ ಈ ರೀತಿ ಒಂದು ಕೃತ್ಯವನ್ನು ಮಾಡೋದ್ರ ಮುಖಾಂತರ ಮೊದಲಿನ ರೀತಿ ಯಾವುದೇ ರೀತಿ ಸಮಾಜ ಉಳ್ಕೊಂಡಿಲ್ಲ. ಇವಾಗ ಆ ರೀತಿ ಪ್ರತಿಭಟನೆ ಮಾಡ್ತಕ್ಕಂಥ ಶಕ್ತಿ ಸಹಿತ ಪ್ರತಿಭಟನೆಯನ್ನು ಮಾಡಲಿಲ್ಲ. ಆದರೆ ಈಗ ಬ್ರಾಹ್ಮಣ ಸಮಾಜ ಸಂಘಟಿತವಾಗಿದೆ ಮತ್ತು ಸಂಘಟನೆ ತನ್ನನ್ನೇ ತಾನೇ ಒಂದು ರೂಪ ತಗೊಂಡು ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿ ಹೇಯ ಕೃತ್ಯಗಳನ್ನ ಸರ್ಕಾರ ಮಾಡ್ತಾ ಹೋದರೆ, ಮತ್ತು ಇದಕ್ಕೆ ಪ್ರಮುಖವಾಗಿ ಮಾಡಿದವರಿಗೆ ಆಲ್ಮೋಸ್ಟ್ ಆಲ್ ಇವಾಗ ಅವರಿಗೆ ಸಸ್ಪೆಂಡ್ ಮಾಡಿದ್ದಾರೆ, ಇದು ಸ್ವಾಗತಾರ್ಹ. ಅದಲ್ಲದೆ ಸಂಬಂಧಪಟ್ಟ ಇಲಾಖೆಯವರಿಂದ ಅಥವಾ ಸಂಬಂಧಪಟ್ಟ ಸಚಿವರು ಇದೇ ರೀತಿ ಯಾವ ರೀತಿ ಕ್ಷಮೆಯನ್ನು ಕೇಳಿಲ್ಲ. ಈ ಕ್ಷಮೆ ಕೇಳಬೇಕಂತ ನಾವು ಆಗ್ರಹ ಮಾಡ್ತೀವಿ. ಮತ್ತು ಇದೇ ರೀತಿ ಹೇಯ ಕೃತ್ಯವನ್ನು ಮುಂದುವರ್ಸ್ಕೊಂಡು ಸಮಾಜ ಇದನ್ನು ಸಹಿಸ್ಕೊಳ್ಳೋ ಶಕ್ತಿಯಲ್ಲಿ ಇಲ್ಲ.
ಆ ಹುಡುಗನನ್ನ ಪರೀಕ್ಷೆಯಿಂದ ದೂರಿಟ್ಟಾರ, ಪರೀಕ್ಷೆ ಮರುಪರೀಕ್ಷೆ ನಡೆಸ್ಬೇಕು ಆ ಹುಡುಗ.
ಆ ಹುಡುಗ ಖಡಾಖಂಡಿತವಾಗಿ ಮರುಪರೀಕ್ಷೆ ಮಾಡಲೇಬೇಕು.
ಹ್ಞೂ
ಬ್ರಾಹ್ಮಣರದ್ದು ಒಂದು ನಮ್ಮದು ಗುರುತಪ್ಪ ಅಂದ್ರೆ ನಮ್ಮ ಜನಿವಾರ.
ಹ್ಞೂ.
ಅದರ ಮೇಲೆ ನೀವು ನಮ್ಮ ಧಾರ್ಮಿಕವಾಗಿರ್ತಕ್ಕಂಥ ಹಕ್ಕನ್ನು ಕಸ್ಕೊಂಡ್ರೆ ಅಂದಮೇಲೆ, ಪ್ರಯತ್ನ ಮಾಡ್ತೀರಿ ಅಂದಮೇಲೆ, ನಾವು ಯಾವುದೇ ರೀತಿ ಸರ್ಕಾರಿ ಜಮೀನುಗಳು ನಮ್ಮ ಜಮೀನುಗಳಂತ ನಾವು ಹೇಳಿಲ್ಲ. ಯಾವುದೇ ಮಠಮಾನ್ಯ ನಮ್ಮ ಬ್ರಾಹ್ಮಣ ಸಮಾಜದ ಸಂಬಂಧಪಟ್ಟ ಮಠಮಾನ್ಯಗಳು ಯಾವುದೇ ಭೂ ಕಬಳಿಕೆಯನ್ನು ಮಾಡಿಲ್ಲ. ಆಮೇಲೆ ಬಾಹ್ಯವಾಗಿ ಕಾಣ್ತಕ್ಕಂಥ ವಸ್ತು ಅದಲ್ಲ, ಶರ್ಟ್ ಒಳಗಡೆ ಇರ್ತಕ್ಕಂಥ ಒಂದು ವಸ್ತು ಜನಿವಾರದು. ಅದರಲ್ಲಿ ಯಾವ ರೀತಿಯಾದಂಥ ಅನ್ಯಾಯವನ್ನು ಮಾಡ್ಬೋದು, ಯಾವ ರೀತಿ ಸರ್ಕಾರ ಪರೀಕ್ಷೆ ಒಳಗೆ ನಕಲು ಮಾಡ್ಬೋದು ಅನ್ನೋ ಸಹಿತ ಅವ್ರಿಗೆ ಒಂದು ಸಾಮಾನ್ಯ ತಿಳುವಳಿಕೆ ಸಹಿತ ಇಲ್ಲದ ರೀತಿ ನಡ್ಕೊಂಡಾರ ಅವರು.
ಏನು ಹೇಳ್ತೀರಿ ಸರ್ ಸರ್ಕಾರ?
ಅದಕ್ಕೆ ಸರ್ಕಾರ ಒಂದೇ ನಾವು ಇದರಿಂದ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸರ್ಕಾರ ಇದೇ ರೀತಿ ತಮ್ಮ ದಬ್ಬಾಳಿಕೆಯನ್ನು ನಮ್ಮ ಸಮುದಾಯ ಮಾಡ್ಕೊಂಡು ಹೋದರೆ ಹಿಂದಿನ ರೀತಿ ಸಮುದಾಯಗಳು ಇಲ್ಲ. ಯಾಕಪ್ಪ ಅಂದ್ರೆ ಬ್ರಾಹ್ಮಣ ಸಮಾಜ ಯಾವ ರೀತಿ ಇತ್ತಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯವನ್ನು ನಾವೇ ಆಳ್ಬೋದಾಗಿತ್ತು. ಹಕ್ಕ ಬುಕ್ಕರನ್ನ ರಾಜ್ಯ ಕಟ್ಟಿ ವಿದ್ಯಾರಣ್ಯ ಅಂತಕ್ಕಂಥವ್ರು ಸಾಮ್ರಾಜ್ಯ ಕಟ್ಟಿದ್ರಲ್ಲಿ ಚಾಣಕ್ಯ ತಾನೇ ರಾಜ್ಯ ಆಳ್ಬೋದಾಗಿತ್ತು.
ತೆನಾಲಿ ತಾನೇ ರಾಜ್ಯ ಆಳ್ಬೋದಾಗಿತ್ತು. ಆದರೆ ಯಾವುದೇ ರೀತಿ ನಮ್ಮರ್ತಕ್ಕಂಥ ವಿದ್ಯೆ ಬುದ್ಧಿಯನ್ನು ನಾವು ಸಮಾಜಕ್ಕೆ ಉದ್ಧಾರಕ್ಕಾಗಿ, ಆಮೇಲೆ ನಮ್ಮ ಹತ್ರ ಯಾರಾದರೂ ವಿದ್ಯೆಯನ್ನು ಕಲಿತೀವಿ ಅಂತ ಬಂದರೆ ಅವರಿಗೆ ನಮ್ಮಲ್ಲಿರ್ತಕ್ಕಂಥ ವಿದ್ಯೆಯನ್ನು ಧಾರೆ ಎರೆದಂಥ ಸಮಾಜ ನಮ್ಮದು. ಅದಕ್ಕಾಗಿ ಮುಂದಿನ ದಿನಮಾನಗಳ ಸಹಿತ ಇದು ನಾವೆಲ್ಲ ಈ ವಿಷಯವನ್ನು ನಾವು ಭಾಳ ಖಡಾಖಂಡಿತ ಶಬ್ದ ಖಂಡನೆ ಮಾಡ್ತೀವಿ ಮತ್ತು ಈ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಈ ರೀತಿ ಅಹಿತಕರ ಆಗಬಾರ್ದು ಮತ್ತು ಆ ಹುಡುಗಗೆ ಪರೀಕ್ಷೆಯನ್ನು ಬರೀಲಿಕ್ಕೆ ಅವಕಾಶವನ್ನು ಖಂಡಿತವಾಗಿ ಮಾಡಿಕೊಡುವಂತ ಕೇಳ್ಕೊಳ್ತಾ ಇದ್ದೀವಿ.